ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳು ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡುವ ಮೂಲಕ ಮತ್ತಷ್ಟು ಪ್ರೋತ್ಸಾಹ ಕೊಡೋದನ್ನ ದಯವಿಟ್ಟು ಮರಿಬೇಡಿ. Preethiya Niriksheyalli ಕಥೆಯ ಹದಿನಾರನೇ ಅಧ್ಯಾಯವನ್ನ ನೀವೆಲ್ಲ ಕೇಳ್ಕೊಂಡು ಬಂದಿದ್ದೀರಿ ಅಂತ ಭಾವಿಸ್ತೀನಿ. ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅನ್ಸುತ್ತೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಹಾಗಾದ್ರೆ ಬನ್ನಿ, Preethiya Niriksheyalli ಕಥೆಯ ಹದಿನೇಳನೇ ಅಧ್ಯಾಯದಲ್ಲಿ ಏನೆಲ್ಲ ಆಯ್ತು ಅಂತ ನೋಡ್ಕೊಂಡು ಬರೋಣ. ರೂಮ್ಗೆ ಬಂದ ಬಾಂಧವ್ಯ, ನಿನ್ನೆ ಕೂಡ ಡೈರಿ ಬರೀಲಿಲ್ಲ, ಇವಾಗ ಬರಿಬೇಕು ಅಂತ ಅಂದ್ಕೊಂಡು ಬೆಡ್ ಎತ್ತಿ ತನ್ನ ಡೈರಿಗಾಗಿ ಹುಡುಕಾಟ ನಡೆಸಿದ್ಲು. ಅದು ಅಲ್ಲಿರ್ಲಿಲ್ಲ. ಆಗ ತನ್ನ ತಲೆ ಮೇಲೆ ಹುಡ್ಕೊಂಡು, ಛೇ ನನಗೆಷ್ಟು ಮರವು, ಡೈರಿ ಅಲ್ಲೇ ಇರೋದು ನಿನ್ನೆನೇ ಗೊತ್ತಾದ್ರೂ ಇನ್ನೂ ಅದನ್ನು ತಗೊಂಡ್ ಬಂದಿಲ್ವಲ್ಲ, ಇವಾಗ ಹೇಗೆ ಹೋಗೋದು, ಅವನು ಏನದು ಅಂತ ಕೇಳಿದ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಬೆಳಿಗ್ಗೆ ಅಷ್ಟರಲ್ಲಿ ನಾನು ಹೇಗೋ ಮರಿತೀನಿ, ಇವಾಗಲೇ ತಗೊಂಡ್ ಬಂದ್ಬಿಡೋಣ ಅಂತ ಹೇಳಿ ಉಲ್ಲಾಸ್ ರೂಮ್ ಕಡೆ ಹೋಗಿ ಅವನ್ ಬಾ ರೂಮ್ನ ಬಾಗ್ಲು ತಟ್ಟಿದ್ಲು. ಒಳಗಡೆ ಇದ್ದ ಉಲ್ಲಾಸ್ಗೆ ಈ ಸಲ ಬಂದಿರೋದು ಬಾಂಧವ್ಯನೇ ಅನ್ನೋದು ಅರ್ಥ ಆಗಿತ್ತು. ಬಾಗ್ಲು ತೆಗೆದವನು ತೆಗೆದಿದ್ದ. ಆಗ ಬಾಂಧವ್ಯ, ಉಲ್ಲಾಸ್ ನನ್ ಬುಕ್ ಒಂದು ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದೀನಿ, ತಗೊಂಡ್ಲಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್ಗೆ ಅವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಗೊತ್ತಾಗಿ ತುಂಬಾನೇ ನಗು ಬರ್ತಿತ್ತು. ಬರುತ್ತಿದ್ದ ನಗುವನ್ನು ತೋರಿಸ್ಕೊಳ್ದೆ, ಬುಕ್ಕ ಯಾವ ಬುಕ್ಕು, ನಿನ್ನೆನೆ ಎಲ್ಲ ತಗೊಂಡು ಹೋದಿಯಲ್ಲ ಅಂತ ಕೇಳ್ದ. ಆಗ ಬಾಂಧವ್ಯ, ಅದು ಬೆಡ್ ಕೆಳಗಡೆ ಇದೆ, ನಾನು ಅಲ್ಲಿಂದ ತಗೊಳ್ಳೋದು ಮರ್ತು ಹೋಗ್ಬಿಟ್ಟಿದ್ದೆ ಅಂತ ಹೇಳಿದ್ಲು. ಆಗ ಉಲ್ಲಾಸ್, ಏನು ಬೆಡ್ ಕೆಳಗ ಅಂತ ಏನೂ ಗೊತ್ತಿಲ್ಲದವನ ಹಾಗೆ ಬೆಡ್ ಎತ್ತಿ, ಬುಕ್ ಯಾಕೆ ಬೆಡ್ ಕೆಳಗಡೆ ಇಟ್ಟಿದ್ಯಾ, ಡೈರಿ ಇದ್ದ ಹಾಗಿದೆಯಲ್ಲ, ನೀನ್ ಡೈರಿ ಬರೀತೀಯಾ ಅಂತ ಕೇಳ್ದ. ಆಗ ಬಾಂಧವ್ಯ, ಅದು ಡೈರಿನೇ, ಬಟ್ ನಾನೇನ್ ಡೈರಿ ಬರೆಯೋದಿಲ್ಲ, ಸುಮ್ನೆ ರಫ್ ವರ್ಕ್ ಮಾಡೋದಿಕ್ಕೆ ಅಂತ ಇಟ್ಕೊಂಡಿದೀನಿ ಅಂತ ಹೇಳಿ ಅವನಿಂದ ಡೈರಿ ತೆಗೆದುಕೊಂಡು ಇನ್ನೇನ್ ಹೊರಡ್ಬೇಕು ಅಂತ ಅಂದಾಗ ಇವ್ರ ಮಾತು ಕೇಳಿ ಎಚ್ಚರಗೊಂಡ ವಿಶ್ವಾಸ್, ನೀವಿಬ್ರು ಇಷ್ಟೊತ್ನಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ದ ನಿದ್ದೆಗಣ್ಣಲ್ಲಿ. ಆಗ ಬಾಂಧವ್ಯ, ಏನೂ ಮಾತಾಡ್ತಾ ಇಲ್ಲ, ಬುಕ್ ತಗೊಂಡು ಹೋಗೋದಿಕ್ಕೆ ಅಂತ ಬಂದಿದ್ದೆ, ನೀನ್ ಮಲ್ಕೋ, ಗುಡ್ ನೈಟ್ ಅಂತ ಹೇಳಿ ತನ್ನ ರೂಮ್ಗೆ ಬಂದ್ಲು. ಅವಳು ಹೋಗಿದ್ದನ್ನು ನೋಡಿದ ಉಲ್ಲಾಸ್ ಮನಸ್ಸಿನಲ್ಲೇ, ಅಬ್ಬಾ ಡೈರಿ ಬಗ್ಗೆ ನಂಗೆ ಗೊತ್ತಿಲ್ಲ ಅಂತ ಎಷ್ಟ್ ಚೆನ್ನಾಗಿ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಒಳಗೊಳಗೆ ನಗ್ತಾ ಇದ್ದ. ಅವನನ್ನು ಕಂಡ ವಿಶ್ವಾಸ್, ಯಾಕೋ ಒಬ್ನೇ ಲೂಸ್ ತರ ನಗ್ತಾ ಇದ್ದೀಯಾ, ಏನಾಯ್ತು ಅಂತ ಕೇಳ್ದ. ಆಗ ಉಲ್ಲಾಸ್, ಏನು ನಗ್ತಾ ಇದ್ದೀನಾ, ಹಾಗೇನಿಲ್ಲ, ನಿದ್ರೆಗಣ್ಣಲ್ಲಿದ್ಯಾ ಅನ್ಸುತ್ತೆ, ಕನಸೇನಾದ್ರೂ ಬಿತ್ತಾ ಅಂತ ನೋಡು ಅಂತ ಹೇಳಿ ತಾನು ಕೂಡ ಮಲ್ಗೋತಿಕ್ಕೆ ಅಂತ ಬಂದ. ಉಲ್ಲಾಸ್ ನಗುತ್ತಿದ್ದನ್ನ ಕಂಡಿದ್ದ ವಿಶ್ವಾಸ್ ಮನಸ್ಸಿನಲ್ಲೇ ಏನೋ ಆಗಿದೆ ಇವನಿಗೆ ಅಂತ ಅನ್ಕೊಂಡು ಪುನಃ ನಿದ್ರೆಗೆ ಜಾರಿದ. ಬಾಂಧವ್ಯ ರೂಮ್ಗೆ ಬಂದು, ಸದ್ಯ ಇವನಿಗೆ ಈ ಡೈರಿ ಕಣ್ಣಿಗೆ ಬಿದ್ದಿಲ್ಲ, ಸಿಕ್ಕಿ ಏನಾದ್ರೂ ಓದಿದ್ರೆ ಅಷ್ಟೇ ನನ್ ಕತೆ ಅಂತ ಅಂದ್ಕೊಂಡು ಅಂದಿನ ದಿನದ ಡೈರಿ ಬರೆದು ಮುಗಿಸಿದ್ಲು. ನಂತರ ನಿದ್ರೆಗೆ ಜಾರಿದ್ಲು.
ಮಾರನೇ ದಿನ ಕಾಲೇಜ್ ಹತ್ತಿರ ಬಾಂಧವ್ಯಳನ್ನು ಡ್ರಾಪ್ ಮಾಡಿದ ಉಲ್ಲಾಸ್, ಬಾಂಧವ್ಯ ಇವತ್ ಸಂಜೆ ನಾನು ಹೊರಡೋದು ಸ್ವಲ್ಪ ಲೇಟ್ ಆಗಬಹುದು, ನೀನ್ ಬಸ್ನಲ್ಲಿ ಹೋಗ್ಬಿಡು ಅಂತ ಹೇಳ್ದ. ಆಗ ಬಾಂಧವ್ಯ, ತುಂಬಾ ಲೇಟ್ ಆಗುತ್ತಾ ಅಂತ ಕೇಳಿದಾಗ ಇವನು ಹೇಳ್ದ, ಹೌದು ಒನ್ ಅವರ್ ಆಗಬಹುದು, ಟಾಪರ್ಸ್ದು ಮೀಟಿಂಗ್ ಇದೆ ಅಂತ ಹೇಳ್ದ. ಆಗ ಬಾಂಧವ್ಯ, ಒನ್ ಅವರ್ ತಾನೇ, ಪರವಾಗಿಲ್ಲ, ನಾನು ನಿನಗೋಸ್ಕರ ಕಾಯ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದ ಉಲ್ಲಾಸ್ ಸಂಜೆ ಇಲ್ಲೇ ಬಂದು ಕಾಯ್ತಾ ಇರು ಅಂತ ಹೇಳಿ ಕಾಲೇಜ್ ಕಡೆ ಹೊರಟ. ಕ್ಲಾಸ್ ಮುಗಿಸಿ ಒಂದ್ ಗಂಟೆ ಲೇಟ್ ಆಗುತ್ತೆ ಅಂತ ಗೊತ್ತಿದ್ದ ಬಾಂಧವ್ಯ ನಿತ್ಯ ಮತ್ತೆ ನಿಶಾಗೆ ಮೊದಲೇ ಹೇಳಿದ್ಲು, ನೀವು ನನ್ನ ಜೊತೆ ನನಗೋಸ್ಕರ ಕಾಯ್ತಾ ಇರಿ ಅಂತ. ಸೊ ಅವ್ರ ಜೊತೆ ಮಾತಾಡ್ತಾ ಕಾಲ ಕಳೆದು ಉಲ್ಲಾಸ್ ಹೇಳಿದ ಸಮಯಕ್ಕೆ ಸರಿಯಾಗಿ ಕಾಲೇಜ್ ಮೈನ್ ರೋಡ್ಗೆ ಬಂದ್ಲು. ಹೇಳಿದ್ದಕ್ಕಿಂತ ಹದಿನೈದು ನಿಮಿಷ ತಡವಾಗಿ ಬಂದ ಉಲ್ಲಾಸ್ನ ಬೈಕ್ನಲ್ಲಿ ಹುಡುಗಿಯೊಬ್ಳು ಬಂದ್ಲು. ಅವಳು ಕಾಲೇಜ್ ಮೈನ್ ರೋಡ್ನಲ್ಲಿ ಇಳಿದು ಉಲ್ಲಾಸ್ಗೆ ನಗ್ತಾ ಬಾಯ್ ಹೇಳಿ ಹೋಗಿದ್ದನ್ನ ಬಾಂಧವ್ಯ ನೋಡಿದ್ಲು. ಉಲ್ಲಾಸ್ ಅವಳ ಜೊತೆ ಮಾತಾಡ್ತಾ ಇರೋದನ್ನ ಕಂಡ ಮೇಲೆ ಬಾಂಧವ್ಯಳಿಗೆ ಆಶ್ಚರ್ಯ. ಅವಳನ್ನ ನೋಡಿ ಇವಳು ಹೇಗೆ ಇವನ ಜೊತೆ ಅಂತ ಯೋಚನೆ ಮಾಡ್ತಾ ಇದ್ಲು. ಉಲ್ಲಾಸ್ ಜೊತೆ ಬೈಕ್ನಲ್ಲಿ ಬಂದ ಹುಡುಗಿ ಅವನಿಗೆ ಬಾಯ್ ಹೇಳಿ ಓದೋದನ್ನ ಕಂಡವಳೆ, ಇವಳು ನಮ್ಮ ಕಾಲೇಜ್ನ ಶ್ರೇಯ ಅಲ್ವಾ, ಇವಳು ಇವನಿಗೆ ಹೇಗ್ ಪರಿಚಯ ಅಂತ ಯೋಚನೆ ಮಾಡೋವಷ್ಟರಲ್ಲಿ ಉಲ್ಲಾಸ್ ಅವಳ ಹತ್ರ ಬಂದಿದ್ದ. ಬಂದವನೇ ಬಾ ಹತ್ತು ಅಂತ ಬೈಕ್ ನಿಲ್ಸಿದ್ದ. ಆಗ ಬಾಂಧವ್ಯ, ಅವಳು ಸೆಕೆಂಡ್ ಇಯರ್ ಶ್ರೇಯ ಅಲ್ವಾ, ಅವಳೇಗ್ ನಿನಗ್ ಗೊತ್ತು, ಅವಳ್ಯಾಕ್ ನಿನ್ ಜೊತೆ ಬೈಕ್ನಲ್ಲಿ ಬಂದ್ಲು ಅಂತ ಕೇಳಿದ್ಲು. ಆಗ ಉಲ್ಲಾಸ್ ಹೇಳ್ದ, ಅವಳು ಸೆಕೆಂಡ್ ಇಯರ್ ಟಾಪರು, ಇವತ್ತು ಟಾಪರ್ಸ್ ಮೀಟಿಂಗ್ ಅಂತ ಇತ್ತಲ್ಲ, ಅಲ್ಲಿ ಪರಿಚಯ ಆದ್ಲು. ಅವಳ ಮನೆಗೆ ಹೋಗೋ ಬಸ್ಸು ಈ ಕಡೆಯಿಂದನೇ ಹೋಗುತ್ತೆ ಅಂತೆ, ಅದಕ್ಕೆ ಡ್ರಾಪ್ ಮಾಡಿ ಅಂತ ಕೇಳಿದ್ಲು, ಸೊ ಕರ್ಕೊಂಡ್ ಬಂದೆ ಅಂತ ಹೇಳ್ದ. ಆಗ ಬಾಂಧವ್ಯ, ಅವಳು ಡ್ರಾಪ್ ಕೊಡು ಅಂದ ತಕ್ಷಣ ಕರ್ಕೊಂಡ್ ಬಂದ್ಬಿಟ್ಯಾ, ಅದು ಕಾಲೇಜಿಂದಾನೆ, ಯಾಕೆ ಹಳೇದೆಲ್ಲ ಮರ್ತಿದ್ಯಾ ಹೇಗೆ, ಅವಳು ಯಾರು ಅಂತ ಗೊತ್ತಿದೆ ತಾನೆ ಅಂತ ರೇಗಿದ್ಲು. ಆಗ ಉಲ್ಲಾಸ್, ಓಹೋ, ಅವಳು ನಂಗೆ ಫಸ್ಟ್ ಇಯರ್ ಕಾಲೇಜ್ ಫೆಸ್ಟ್ನಲ್ಲಿ ಪ್ರಪೋಸ್ ಮಾಡಿದ ವಿಷಯ ಮನಸ್ಸಲ್ಲಿಟ್ಕೊಂಡು ಹೀಗೆ ಹೇಳ್ತಾ ಇದೀಯ ನೀನು, ನಾನೇನು ಅದನ್ನೆಲ್ಲ ಮರ್ತಿಲ್ಲ, ಆದ್ರೆ ಇವತ್ತು ಅವಳು ಆ ವಿಷಯವಾಗಿ ನನ್ನ ಜೊತೆ ಮಾತಾಡಿ ಸಾರಿ ಕೇಳಿದ್ಲು, ಅವತ್ತೇನಾಯ್ತು ಅಂತ ಕೂಡ ಹೇಳಿದ್ಲು, ಅವಾಗ್ಲೇ ಗೊತ್ತಾಗಿದ್ದು ಇದ್ರಲ್ಲಿ ಅವಳದೇನೂ ತಪ್ಪಿಲ್ಲ ಅಂತ ಅಂತ ಹೇಳ್ದ ಉಲ್ಲಾಸ್. ಆಗ ಬಾಂಧವ್ಯ, ಏನ್ ಹೇಳ್ತಿದ್ಯಾ ನೀನು, ಅವಳು ತಪ್ಪಿಲ್ಲ ಅಂತ ಅಂದ್ರೆ ಏನ್ ಅರ್ಥ, ನನಗೇನೂ ಅರ್ಥ ಆಗ್ತಾ ಇಲ್ಲ ಅಂತ ಅಂದ್ಲು. ಆಗ ಉಲ್ಲಾಸ್, ನಾವು ಸೆಕೆಂಡ್ ಇಯರ್ನಲ್ಲಿದ್ದಾಗ ಶ್ರೇಯಾ ಇನ್ನು ಫಸ್ಟ್ ಇಯರ್ನಲ್ಲಿದ್ಲು ಅಲ್ವಾ, ಅವಾಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇವಳಿಗೆ ರ್ಯಾಗಿಂಗ್ ಮಾಡಿ ನನಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳಿದ್ರಂತೆ. ಸೀನಿಯರ್ಸ್ ಏನ್ ಮಾಡ್ತಾರೋ ಅಂತ ಭಯಕ್ಕೆ ಇವಳು ನನಗೆ ಪ್ರಪೋಸ್ ಮಾಡಿ ನನ್ನಿಂದ ಬೈಸ್ಕೊಂಡು ಹೋಗಿದ್ಲು. ಇವತ್ ಬಂದು ಅದನ್ನೆಲ್ಲ ನನ್ನ ಹತ್ರ ಹೇಳಿ ಸಾರಿ ಕೂಡ ಕೇಳಿದ್ಲು ಅಂತ ಹೇಳ್ದ ಉಲ್ಲಾಸ್. ಆಗ ಬಾಂಧವ್ಯ, ಓ ಹಾಗಾ, ಸರಿ ಸರಿ, ಅವಳು ಸಾರಿ ಕೇಳಿದ ತಕ್ಷಣ ಕರಗ್ ನೀರಾಗಿ ಅವಳನ್ನ ಬೈಕ್ನಲ್ಲಿ ಕರ್ಕೊಂಡ್ ಬಂದ್ಬಿಟ್ಯಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್ ಹೇಳ್ದ, ಹೇ ಕೋತಿ, ಅವಾಗ್ಲೇ ಹೇಳ್ದೆ ತಾನೆ ಅವಳ ಬಸ್ಸು ಈ ಕಡೆನೆ ಬರೋದು, ಅದಕ್ಕೆ ಡ್ರಾಪ್ ಮಾಡಿ ಅಂದ್ಲು, ಸೊ ಕರ್ಕೊಂಡ್ ಬಂದೆ ಅಂತ ಅಂತ ಹೇಳ್ದ.
ಆಗ ಬಾಂಧವ್ಯ ಸಹ ಸುಮ್ಮನೆ ಇಲ್ಲದೆ, ನಾನು ಅದನ್ನೆಲ್ಲ ಕೇಳ್ತಾ ಇರೋದು, ಅವಳೇನೋ ಕೇಳಿದ್ಲು ಅಂತ ಕರ್ಕೊಂಡ್ ಬಂದ್ಬಿಡೋದಾ, ಕಾಲೇಜ್ನಲ್ಲಿ ಯಾರಾದ್ರೂ ನೋಡಿದ್ರೆ ಅಂತ ಅಂದ್ಲು. ಆಗ ಇವನ್ಗೆ ಹೇಳ್ದ, ನೋಡಿದ್ರೆ ಏನಂತೆ, ಅದ್ರಲ್ಲೇನ್ ಪ್ರಾಬ್ಲಮ್, ಅದು ಅಲ್ಲದೆ ಅವತ್ತು ಅವಳನ್ನ ಬೈದಾಗ ನನಗೇನೂ ಅನ್ಸಿರ್ಲಿಲ್ಲ, ಬಟ್ ಇವತ್ತು ಅವಳು ತಪ್ಪೇನೂ ಇಲ್ಲ ಅಂತ ಗೊತ್ತಾದ್ಮೇಲೆ ಒಂಥರ ಗಿಲ್ಟ್ ಫೀಲ್ ಆಗ್ತಿತ್ತು, ಅದಕ್ಕೆ ಕರ್ಕೊಂಡ್ ಬಂದೆ ಅಂತ ಹೇಳ್ದ. ಆಗ ಬಾಂಧವ್ಯ, ಕರ್ಕೊಂಡ್ ಬರ್ದೆ ಏನ್ ಮಾಡ್ತೀಯ ಹೇಳು, ಎಷ್ಟೇ ಆದ್ರೂ ಡ್ರಾಪ್ ಕೇಳಿದ್ದು ಹುಡ್ಗಿ ಅಲ್ವಾ, ಅದಕ್ಕೆ ನನ್ನ ಒಂದು ದಿನ ಆದ್ರೂ ಕಾಲೇಜ್ವರೆಗೆ ಕರ್ಕೊಂಡು ಹೋಗಿದ್ಯಾ ಅಥವಾ ಕಾಲೇಜಿಂದ ನೇರವಾಗಿ ಕರ್ಕೊಂಡ್ ಬಂದಿದ್ದೀಯಾ? ದಿನ ಈ ರೋಡ್ನಲ್ಲಿ ಒಳ್ಳೆ ಗೂಬೆ ತರ ನಿಂತ್ಕೊಂಡು ನಿನಗೋಸ್ಕರ ಕಾಯ್ಬೇಕು ಅಂತ ತನ್ನ ಒಳಗಿದ್ದ ಕೋಪನ ಅವನ ಮುಂದೆ ಪ್ರದರ್ಶನ ಮಾಡಿದ್ಲು. ಆಗ ಉಲ್ಲಾಸ್ ನಗ್ತಾ ಹೇಳ್ದ, ನೀನು ಗೂಬೆ ಅಲ್ ತರ ಅಲ್ಲ ಗೂಬೆನೆ ಅಂತ. ಅವನ ಮಾತಿಂದ ಕೋಪ ಬಂದಿತ್ತು ಬಾಂಧವ್ಯಳಿಗೆ. ಬಾಯಿ ಮುಚ್ಚು ಸಾಕು, ಎಷ್ಟ್ ನಾಟಕ ಆಡ್ತೀಯ, ನಾನು ನೀನು ಬೈಕ್ನಲ್ಲಿ ಬರೋದನ್ನ ಕಾಲೇಜ್ನಲ್ಲಿ ಯಾರಾದ್ರೂ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀಯ, ಅದೇ ಆ ಶ್ರೇಯನ ಕರ್ಕೊಂಡ್ ಬಂದ್ರೆ ಏನೂ ಪ್ರಾಬ್ಲಮ್ ಆಗಲ್ವಾ ನಿನಗೆ ಅಂತ ರೇಗಿದ್ಲು. ಆಗ ಉಲ್ಲಾಸ್, ನೋಡು, ಲವ್ ಲೆಟರ್ ವಿಷಯವಾಗಿ ನಾನು ನಿನಗೆ ಬೈದಿರೋದನ್ನ ಇಡೀ ಕಾಲೇಜ್ ನೋಡಿದೆ. ನಾನು ನೀನು ಒಟ್ಟಿಗೆ ಓಡಾಡಿದ್ರೆ ಎಲ್ರೂ ಏನ್ ಅಂದ್ಕೋಬಹುದು ಅಂತ ಯೋಚನೆ ಮಾಡು. ಅದಲ್ಲದೆ ನಾನು ನೀನು ಒಂದೇ ಮನೇಲಿರೋದು ಅನ್ನೋದು ಕಾಲೇಜ್ನಲ್ಲಿ ಯಾರಿಗೂ ಗೊತ್ತಾಗ್ಬಾರ್ದು ಅನ್ನೋದು ನೀನು ಮನೆಗೆ ಬಂದ ಮೊದಲನೇ ದಿನ ಮೊದಲನೇ ದಿನ ಹಾಕಿದ ಕಂಡೀಷನ್ ಕೂಡ. ಆ ವಿಷಯ ಎಲ್ರಿಗೂ ಗೊತ್ತಾಗೋದು ನನಗೂ ಇಷ್ಟ ಇರಲಿಲ್ಲ. ಅದಕ್ಕೆ ಇಷ್ಟ ದಿನ ಕಾಲೇಜಿಂದ ಇಷ್ಟು ದೂರ ಬಂದು ನಿನ್ನ ಕರ್ಕೊಂಡು ಹೋಗೋದು ಅಂತ ಒಂದು ಕಾರಣ ಹೇಳ್ದ. ಆಗ ಬಾಂಧವ್ಯ, ಆ ಲವ್ ಲೆಟರ್ ಇನ್ಸಿಡೆಂಟ್ ಇಡೀ ಕಾಲೇಜ್ ಗೊತ್ತಾಗೋ ಹಾಗೆ ಮಾಡಿದ್ದೇ ನೀನು. ನಾನು ನಿಂಗೆ ಲವ್ ಲೆಟರ್ ಕೊಟ್ಟಿರೋದನ್ನ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಅಷ್ಟೇ ನೋಡಿದ್ರು. ಆದ್ರೆ ಶ್ರೇಯಾ ನಿಂಗೆ ಪ್ರಪೋಸ್ ಮಾಡಿರೋದನ್ನ ಫೆಸ್ಟ್ಗೆ ಬಂದಿದ್ದ ಬೇರೆ ಕಾಲೇಜ್ ಸ್ಟೂಡೆಂಟ್ಸ್ ಸಹ ನೋಡಿದ್ದಾರೆ. ಆದ್ರೂ ಅವಳನ್ನ ಬೈಕ್ನಲ್ಲಿ ಕರ್ಕೊಂಡ್ ಬಂದಿದ್ಯಾ ಅಂದ್ರೆ ಏನೋ ಇದೆ ಅಂತ ಅಂದ್ಲು. ಆಗ ಉಲ್ಲಾಸ್, ನಿನ್ನ ತಲೆ ಇರುತ್ತೆ, ಶ್ರೇಯಾ ಪ್ರಪೋಸ್ ಮಾಡಿದಾಗ ನನಗೆ ಗೊತ್ತಿರೋರಲ್ಲಿ ಯಾರೂ ಅಲ್ಲಿರ್ಲಿಲ್ಲ, ಹಾಗಾಗಿ ತುಂಬಾ ಜನಕ್ಕೆ ಆ ವಿಷಯನೇ ಗೊತ್ತಿಲ್ಲ. ಅದ್ ನಡೆದಿದ್ದು ಲಾಸ್ಟ್ ಇಯರ್ ಫೆಸ್ಟ್ನಲ್ಲಿ, ಅದನ್ನ ಎಲ್ಲರೂ ಆಲ್ರೆಡಿ ಮರ್ತಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವಳು ಹಾಗೆ ಮಾಡಿದ್ದು ಸೀನಿಯರ್ಸ್ ರ್ಯಾಗಿಂಗ್ ಮಾಡಿದ್ದಕ್ಕೆ. ಆದ್ರೆ ನೀನು ನೀನು ಹಾಗಲ್ಲ, ಅದು ರೀಸೆಂಟ್ ಆಗಿ ನಡೆದಿರೋದು. ನಮ್ಮ ಡಿಪಾರ್ಟ್ಮೆಂಟಲ್ಲಿರೋ ಎಲ್ರಿಗೂ ಇದು ಗೊತ್ತು, ಎಲ್ಲರೂ ನಮ್ಮ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ, ಅದಕ್ಕೆ ನಾನು ಹಾಗೆ ಮಾಡೋದು ಅಂತ ಕಾರಣ ಕೊಟ್ಟ. ಉಲ್ಲಾಸ್ ಕೊಟ್ಟ ಕಾರಣಗಳು ಬಾಂಧವ್ಯಳ ಮನಸ್ಸಿಗೆ ಸಮಾಧಾನ ತಂದುಕೊಡ್ಲಿಲ್ಲ. ಶ್ರೇಯ ನಗುತ್ತಾ ಬಾಯ್ ಹೇಳಿ ಹೋದದ್ದೇ ಅವಳ ಕಣ್ಮುಂದೆ ಮತ್ತೆ ಮತ್ತೆ ಬರ್ತಾ ಇತ್ತು. ಆಗ ಮನಸ್ಸಿನಲ್ಲಿ ಏನೋ ಇಟ್ಕೊಂಡು, ಆದ್ರೂ ಅವಳನ್ನು ಕರ್ಕೊಂಡ್ ಬಂದಿದ್ದು ತಪ್ಪು ಅನ್ಸುತ್ತೆ ಉಲ್ಲಾಸ್, ಯಾರಾದ್ರೂ ನೋಡಿದ್ರೆ ಅಂತ ಮತ್ತೆ ಅದೇ ಮಾತನ್ನ ಹೇಳಿದ್ಲು. ಆಗ ಉಲ್ಲಾಸ್, ಏನಾದ್ರೂ ಅಂದ್ಕೋತಾರೆ ತಾನೆ, ಅಂದ್ಕೊಳ್ಳಿ ಬಿಡು, ನನ್ನ ಬಗ್ಗೆ ಶ್ರೇಯ ಬಗ್ಗೆ ಅಂದ್ಕೋತಾರೆ ತಾನೆ, ನಿನ್ನ ಬಗ್ಗೆ ಏನು ಅಂದ್ಕೊಳ್ಳಲ್ವಲ್ಲ, don't worry ಅಂತ ಹೇಳ್ದ. ಆಗ ಅವತ್ತು ನಾನ್ಯಾಕೆ ಕಾಲೇಜ್ನಲ್ಲಿ ಯಾರಿಗೂ ನಾನು ಇವನ ವಿಷ ವಿಷಯನ ಮನೇಲಿರೋದು ಗೊತ್ತಾಗ್ಬಾರ್ದು ಅಂತ ಹೇಳಿದ್ನೋ ಅದನ್ನೇ ಇಟ್ಕೊಂಡು ಈಗೆಲ್ಲ ಮಾತಾಡ್ತಾ ಇದ್ದಾನೆ ಇವನು. ಅವಳು ಎಷ್ಟೇ ಆದ್ರೂ ಇವನ ಹಾಗೆ ಟಾಪರ್ ಅಲ್ವಾ, ಅದಕ್ಕೆ ಒಂಥರ ಸ್ಪೆಷಲ್ ಪ್ರೀತಿ ಅನ್ಸುತ್ತೆ. ಆದ್ರೂ ಈ ದುರಹಂಕಾರಿ ಶ್ರೇಯನ್ನ ಇವನು ಫಸ್ಟ್ ಮೀಟ್ನಲ್ಲೇ ಮಾತಾಡಿಸಿ ಬೈಕ್ನಲ್ಲಿ ಡ್ರಾಪ್ ಮಾಡಿದಾನೆ ಅಂತಂದ್ರೆ ಅವಳು ಇವನನ್ನ ತುಂಬಾನೇ ಇಂಪ್ರೆಸ್ ಮಾಡಿರ್ಬೇಕು ಅಂತ ಮನಸ್ಸಿನಲ್ಲೇ ಮಾತಾಡ್ಕೊಂಡು ಸುಮ್ಮನೆ ನಿಂತಿದ್ಲು ಬಾಂಧವ್ಯ.
ಅವಳ ಕಣ್ಮುಂದೆ ಚಿಟಿಕೆ ಹೊಡೆದ ಉಲ್ಲಾಸ್, ಏನು ಕನಸು ಕಾಣ್ತಾ ಇದ್ಯಾ, ಬಾ ಬೈಕ್ ಹತ್ತು ಅಂತ ಕರೆದ. ಬೈಕ್ ಹತ್ತಿ ಕುಳಿತ ಬಾಂಧವ್ಯ ದಾರಿಯುದ್ದಕ್ಕೂ ಮೌನ ಗೌರಿಯಾಗಿದ್ದಳು. ದಿನ ನಾನ್ ಸ್ಟಾಪ್ ಆಗಿ ಬರುತ್ತಿದ್ದ ಮಾತುಗಳು ದಿಢೀರನೆ ಬಂದಾಗಿದ್ದನ್ನು ಕಂಡ ಉಲ್ಲಾಸ್ ಶ್ರೇಯನ ಬೈಕ್ನಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ ಈ ಲೆಫೆಕ್ಟ್ ಈ ಲೆವೆಲ್ಗೆ ಎಫೆಕ್ಟ್ ಕೊಡ್ತಾ ಇದೆ ಅಂತ ಅನ್ಕೊಂಡು ನಸು ನಕ್ಕು ಸುಮ್ಮನೆ ಆದ. ಮನೆಗೆ ಬಂದ ಇಬ್ರು ಫ್ರೆಶ್ ಅಪ್ ಆದ್ಮೇಲೆ ಉಲ್ಲಾಸ್ ಬಾಂಧವ್ಯ ಅಳತ್ತ ನೋಡ್ತಾ, ಬಾಂಧವ್ಯ ಬಾ ಗಾಡಿ ಪ್ರಾಕ್ಟೀಸಿಗೆ ಹೋಗೋಣ ಅಂತ ಹೇಳಿದ್ರು. ಅದ್ರ ಕಡೆಗೆ ಗಮನ ಕೊಡದೆ ಅಜ್ಜಿ ರೂಮ್ ಕಡೆ ಹೋಗಿದ್ಲು. ಅವಳು ಡಲ್ ಆಗೋ ಆಗಿರೋದನ್ನ ಕಂಡ ಗೌರಮ್ಮನವರು, ಯಾಕೆ ಪುಟ್ಟಿ ಸಪ್ಪಗಿದ್ದೀಯಾ, ಹುಷಾರಿಲ್ವಾ ಅಂತ ಕೇಳಿದ್ರು. ಆಗ ಬಾಂಧವ್ಯ, ಹಾಗೇನಿಲ್ಲ ಅಜ್ಜಿ, ಚೆನ್ನಾಗೇ ಇದ್ದೀನಿ, ಸ್ವಲ್ಪ ತಲೆನೋವಷ್ಟೇ ಅಂತ ಸುಳ್ಳು ಕಾರಣ ಕೊಟ್ಟು ಸುಮ್ಮನೆ ಆದ್ಲು. ಅವ್ರ ಮಾತು ಕೇಳಿಸ್ಕೊಂಡ ಸುಧಾ, ಪುಟ್ಟಿ ತಲೆನೋವಾ, ಯಾಕೆ ಯಾವಾಗ್ಲೂ ತಲೆನೋವು ಅಂತಿರ್ತೀಯಾ, ಹೋಗಿ ಒಂದ್ಸಲ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡ್ ಬಾ ಅಂತ ಸಲಹೆ ಕೊಟ್ರು. ಆಗ ಗೌರಮ್ಮನವರು ಕೂಡ, ಹ್ಞೂ ಪುಟ್ಟಿ ಡಾಕ್ಟರ್ ಹತ್ರ ಹೋಗ್ಬಾ, ತಾತ್ಸಾರ ಮಾಡ್ಬೇಡ, ನೀವುಗಳೆಲ್ಲ ಯಾವಾಗ್ಲೂ ಆ ಹಾಳಾದ ಮೊಬೈಲ್ ಇಟ್ಕೊಂಡು ಕೂತಿರ್ತೀರ, ಅದ್ ನೋಡಿ ಅದಕ್ಕೆ ತಲೆನೋವು ಬರೋದು, ಏನ್ ಮಕ್ಕಳೋ ಏನೋ ಅಂತ ಹೇಳಿದ್ರು. ಅವರ ಮಾತುಗಳನ್ನ ಕೇಳುತ್ತಿದ್ದ ವಿಶ್ವಾಸ್, ಅಜ್ಜಿ ಡಾಕ್ಟರ್ ಹತ್ರ ಯಾಕೆ, ನೀನೇ ಇದ್ದೀಯಲ್ಲ, ತಲೆನೋವು ಯಾಕೆ ಬಂತು ಹೇಗ್ ಬಂತು ಅಂತ ನೀನೇ ಹೇಳ್ಬಿಡ್ತೀಯಲ್ಲ, ಅವಳಿಗೆ ಚೆಕ್ ಮಾಡಿ ನೀನೇ ಮೆಡಿಸಿನ್ ಕೊಟ್ಬಿಡು ಅಂತ ಹೇಳಿ ನಗ್ತಾ ಇದ್ದ. ಆಗ ಗೌರಮ್ಮನವರು ಕೋಪ ಮಾಡ್ಕೊಂಡು, ಸುಧಾ ಇವನಂತೂ ತುಂಬಾ ತರಲೆ ಕಣೆ, ನನ್ನ ಆಡ್ಕೊಳ್ಳೋದೇ ಆಗಿದೆ, ನಾನು ಆಡ್ಕೊಳ್ದೇ ಇದ್ರೆ ಊಟ ಮಾಡಿದ್ದು ಇವನಿಗೆ ಜೀರ್ಣ ಆಗಲ್ಲ ಅಂತ ಅನ್ಸುತ್ತೆ ಅಂತ ದೂರ್ ಕೊಟ್ರು. ಅಜ್ಜಿ ಮಾತು ಕೇಳಿದ ವಿಶ್ವಾಸ್, ಮತ್ತಿನ್ನೇನಜ್ಜಿ, ತಲೆನೋವನ್ಲಿ ಕಣ್ಣೋವನ್ಲಿ ನಿದ್ರೆ ಬರ್ಲಿಲ್ಲ ಅಂತ ಅಂದ್ರೂ ಮೊಬೈಲಿಗೆ ಬೈತೀಯ, ಸರಿ ಇದೆಲ್ಲ ಹೋಗ್ಲಿ, ಮೊನ್ನೆ ನಾನು ಸೀನೋದನ್ನ ನೋಡಿ ಆ ಮೊಬೈಲಿಂದನೇ ನಿನಗೆ ನೆಗಡಿ ಆಗಿರೋದು ಅಂತ ಮೊಬೈಲಿಗೆ ಶಾಪ ಹಾಕ್ತಿದ್ದೆ ಅಂತ ಹೇಳಿ ಜೋರಾಗಿ ನಗೋಕ್ ಶುರು ಮಾಡ್ದ. ಅವನಿಗೆ ಬೈದ ಸುಧಾ, ಪುಟಿ ತಲೆನೋವಿದ್ರೆ ಪ್ರಾಕ್ಟೀಸ್ಗೆ ಹೋಗೋದೇನೂ ಬೇಡ, ಸ್ವಲ್ಪ ಹೊತ್ತು ಮಲ್ಕೋ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಅವಳ ಸುಳ್ಳು ತಲೆನೋವಿಗೆ ನಿಜವಾದ ಕಾರಣ ಗೊತ್ತಿದ್ದಿದ್ದು ಉಲ್ಲಾಸಗ್ ಮಾತ್ರ. ಅವನು ಯೋಚನೆ ಮಾಡಿ, ಅಮ್ಮ ವಾರದಲ್ಲಿ ಐದ್ ದಿನ ಇವಳು ತಲೆನೋವು ಅಂತ ರೀಸನ್ ಕೊಟ್ಟು ಪ್ರಾಕ್ಟೀಸ್ ಮಾಡ್ಲಿಲ್ಲ ಅಂದ್ರೆ ಯಾವಾಗ ಗಾಡಿ ಕಲಿಯೋದು, ಲೈಟಾಗಿ ತಲೆನೋವಲ್ವಾ, ಏನೂ ಆಗಲ್ಲ, ಬಾಂಧವ್ಯ ಬಾ ನೀನು ಅಂತ ಹೇಳಿ ಅವಳು ಕೈ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡೇ ಹೋದ. ಇತ್ತ ಫೀಲ್ಡ್ ಬಂದ್ಮೇಲೂ ಕೂಡ ಬಾಂಧವ್ಯ ಸೈಲೆಂಟ್ ಆಗಿರೋದನ್ನ ಕಂಡ ಉಲ್ಲಾಸ್, ಯಾಕಿಷ್ಟು ಸೈಲೆಂಟ್ ಆಗಿದ್ಯಾ ಅಂತ ಕೇಳಿದ್ದ. ಆಗ ಬಾಂಧವ್ಯ, ಮನೇಲಿ ಹೇಳಿದ್ದು ಕೇಳಿಸ್ಲಿಲ್ವಾ, ನನಗ್ ತಲೆನೋವು ಅಂತ ಹೇಳಿದ್ಲು. ಇನಫ್ ಬಾಂಧವ್ಯ, ಸುಳ್ಳು ಹೇಳ್ಬೇಡ, ಶ್ರೇಯ ವಿಷಯವಾಗಿ ನಾನು ಅಷ್ಟೆಲ್ಲ ಡಿಸ್ಕಷನ್ ಮಾಡಿ ಆದ್ಮೇಲೆ ನಿನಗೆ ತಲೆ ಕೆಡಿಸ್ಕೊಂಡು ತಲೆನೋವು ಬಂದಿರೋದು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಅಂದ. ಆಗ ಬಾಂಧವ್ಯ, ಆ ಏನು ಅವಳ ವಿಷಯನ, ನಾನ್ ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ಹಾಗೇನೂ ಇಲ್ಲ, ನಂಗೆ ನಿಜವಾಗ್ಲೂ ತಲೆನೋವು ಬಂದಿದೆ ಅಂತ ಹೇಳಿದ್ಲು.
ಆಗ ಉಲ್ಲಾಸ್, ನಾಟಕ ಆಡ್ಬೇಡ, ಹುಡುಗೀರು ನಗು ಅಳುನ ಬೇಕಾದ್ರೂ ಮುಚ್ಚಿಡಬಹುದು, ಆದ್ರೆ ಅವ್ರಿಗಿರೋ ಹೊಟ್ಟೆ ಕಿಚ್ಚನ್ ಮಾತ್ರ ಯಾರಿಂದನೂ ಮುಚ್ಚಿಡೋದಿಕ್ಕಾಗಲ್ಲ. ಶ್ರೇಯನ ಬೈಕ್ನಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ನೀನ್ ಹೀಗಾಡ್ತಾ ಇದ್ದೀಯ ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತ ಅಂದ. ಆಗ ಬಾಂಧವ್ಯ, ಅಯ್ಯೋ ಅದ್ಯಾಕ್ ಮತ್ತೆ ಮತ್ತೆ ಅವಳ ಹೆಸರು ತೆಗೀತ್ಯಾ, ಹೊಟ್ಟೆ ಕಿಚ್ಚು ಇಲ್ಲ ಮಣ್ಣು ಇಲ್ಲ, ನನ್ನ ಕರ್ಕೊಂಡ್ ಬರ್ದೆ ಅವಳನ್ ಕರ್ಕೊಂಡ್ ಬಂದ್ಯಲ್ಲ ಅಂತ ಸ್ವಲ್ಪ ಬೇಜಾರಿದೆ ಅಷ್ಟೇ, ನಡಿ ಸ್ಕೂಟಿ ಓಡ್ಸೋಣ ಅಂತ ಹೇಳಿ ಮುಂದೆ ಹೋಗ್ತಿದ್ದವಳ ಕೈ ಹಿಡಿದು ತಡೆದು ನಿಲ್ಲಿಸ್ದ ಬಾ ಉಲ್ಲಾಸ್. ಅವಳನ್ನೇ ದಿಟ್ಟಿಸ್ ನೋಡ್ತಾ, ತುಂಬಾ ಬೇಜಾರಾಯ್ತಾ ನೋಡು, I guess ಇದ್ರಲ್ಲಿ ನನ್ನ ತಪ್ಪೇನೂ ಇಲ್ಲ, ನೀನೇನೇನೋ ಇಮ್ಯಾಜಿನ್ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಬೇಜಾರಾದ್ರೆ ಅದಕ್ಕೆ ನಾನ್ ರೆಸ್ಪಾನ್ಸಿಬಲ್ ಅಲ್ಲ ಅಂತ ಹೇಳ್ದ. ಆಗ ಬಾಂಧವ್ಯ, ಏನೂ ಇಮ್ಯಾಜಿನ್ ಮಾಡ್ಕೊಂಡಿಲ್ಲ, ಕೋಪನೂ ಮಾಡ್ಕೊಂಡಿಲ್ಲ, ನೀನೇ ಏನೇನೋ ಅಂದ್ಕೋತಾ ಇರೋದು, ಬಾ ಅಂತ ಹೇಳಿ ಅವನಿಂದ ಗಾಡಿ ಕೀ ತಗೊಂಡು ಮುಂದೆ ಹೋದ್ಲು. ರಾತ್ರಿ ಊಟದ ಸಮಯಕ್ಕೆ ಬಾಂಧವ್ಯಳನ್ನ ಗಮನಿಸಿದ್ರು ಶಂಕರ್. ಯಾಕೋ ಅವಳು ಡಲ್ ಆಗಿದ್ದಾಳಲ್ಲ ಅಂತ ಅನ್ಕೊಂಡು ಸುಧಾನ ಕೇಳೋಣ ಅನ್ಕೊಂಡು ಊಟ ಮುಗಿಸಿ ಹೆಂಡತಿ ಹತ್ರ ಕೇಳಿದಾಗ ಸುಧಾ ಹೇಳಿದ್ರು, ಕಾಲೇಜಿಂದ ಬಂದವಳು ತಲೆನೋವು ಅಂತಿದ್ಲು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿದೆ, ಆದ್ರೆ ನಿಮ್ಮ ಮಗ ಗಾಡಿ ಕಲಿಬಾ ಅಂತ ಬಲವಂತ ಮಾಡಿ ಕರ್ಕೊಂಡು ಹೋದ ಅಂತ ಹೇಳಿದ್ರು. ಆಗ ಶಂಕರ್, ಓ ಹೌದಾ, ಸರಿ, ನಾನೆಲ್ಲೋ ಅವಳಿಗೆ ಅವಳಪ್ಪ ನೆನಪಾಗಿರ್ಬೇಕು ಅಂತ ಅಂದ್ಕೊಂಡೆ. ಉಲ್ಲಾಸ್ ಅವಳ ವಿಷಯದಲ್ಲಿ ಇಷ್ಟು ಬದಲಾಗಿರೋದನ್ನ ನೋಡಿದ್ರೆ ನನಗೂ ಆಶ್ಚರ್ಯ ಆಗತ್ತೆ ಅಂತ ಹೇಳಿದ್ರು. ಆಗ ಸುಧಾ, ಹೌದು ರೀ, ಮೊದ್ಲಿನಾಗೆ ಅವರಿಬ್ರು ಪದೇ ಪದೇ ಜಗಳ ಮಾಡ್ಕೊಳ್ಳೋದಿಲ್ಲ, ಅವನು ಕೋಪ ಮಾಡ್ಕೊಳ್ಳೋದು ಸಿಡ್ಕೋದು ಎಲ್ಲ ಕಡಿಮೆ ಮಾಡಿದಾನೆ ಅಂತ ಹೇಳಿದ್ರು. ಸುಧಾ ಅವರ ಜೊತೆ ಮಾತು ಮುಗಿಸಿ ಗೌರಮ್ಮನವರ ರೂಮ್ಗೆ ಬಂದ ಶಂಕರ್, ಅಮ್ಮ ಏನ್ ಮಾಡ್ತಾ ಇದ್ಯಾ, ನಿನಗಿಲ್ಲಿ ಬೇಜಾರಾಗ್ತಿಲ್ಲ ತಾನೆ ಅಂತ ಕಾಳಜಿಯಿಂದ ಕೇಳಿದ್ರು. ಆಗ ಗೌರಮ್ಮನವರು, ಬಾರೋ ಶಂಕರು, ಮಕ್ಕಳು ಮನೇಲಿದ್ದಾಗ ಬೇಜಾರೇನಾಗಲ್ಲ, ಅವ್ರಿಲ್ದೇ ಇದ್ರೆ ಸ್ವಲ್ಪ ಬೇಜಾರು ಅಂತ ಅನ್ಸತ್ತೆ, ನಾನು ಎಷ್ಟೊತ್ತು ಅಂತ ಮಲಗ್ಲಿ, ಟಿವಿ ನೋಡ್ಲಿ, ನೀನೇ ಹೇಳು ಅಂತ ಅಂದ್ರು. ಆಗ ಗೌರಮ್ಮನವರ ಹತ್ರ ಮಾತಾಡ್ಬೇಕು ಅಂತ ಮೊದಲೇ ನಿರ್ಧಾರ ಮಾಡ್ಕೊಂಡು ಬಂದಿದ್ದ ಶಂಕರ್, ಅಮ್ಮ ನಾನು ನಿನ್ ಹತ್ರ ಒಂದು ವಿಷಯ ಮಾತಾಡೋಕೆ ಅಂತ ಬಂದೆ ಅಂದಾಗ, ಏನದು ಕೇಳೋ ಅಂತ ಅಂದ್ರು ಗೌರಮ್ಮನವರು. ಮನಸ್ಸಿನಲ್ಲಿದ್ದ ಅನುಮಾನವನ್ನು ಹಿಂದೆ ಬಗೆಹರಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದ ಶಂಕರ್, ಅಮ್ಮ ಊರಿಗೆ ಬಂದು ನಾನು ನಿನ್ನ ಕರ್ಕೊಂಡು ಬಂದಾಗಿಂದ ನಿನ್ನ ಹತ್ರ ಈ ವಿಷಯ ಕೇಳಬೇಕು ಅಂತಾನೆ ಅಂದ್ಕೋತಿದ್ದೆ. ನೀವು ಯಾವುದೋ ವಿಷಯನ ಮನಸ್ಸಲ್ಲಿಟ್ಕೊಂಡು ಇಷ್ಟೆಲ್ಲ ಸಂಕಟ ಅನುಭವಿಸ್ತಾ ಇದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಅದೇನು ಅಂತ ಯೋಚ ಅದೇನಂತ ಯೋಚನೆ ನಿನಗೆ, ನನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಸಂಕೋಚನ ಅಂತ ಕೇಳಿದ್ರು. ಆಗ ಗೌರಮ್ಮ, ನನಗೇನೋ ಯೋಚನೆ ಇರುತ್ತೆ, ಹಾಗೇನೂ ಇಲ್ಲ, ನಾನು ಯಾಕೆ ಸಂಕಟ ಪಡ್ಲಿ, ಮಕ್ಕಳು ಜೊತೆ ಇಲ್ವಲ್ಲ ಅಂತ ಸ್ವಲ್ಪ ಚಿಂತೆ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳಿದ್ರು ಎಲ್ಲೋ ನೋಡ್ತಾ. ಆಗ ಶಂಕರ್, ಅಮ್ಮ ಇದೇ ಮಾತನ್ನ ನನ್ನ ಮುಖ ನೋಡಿ ಹೇಳು, ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ ಅಂತ ಕೇಳಿದ್ರು. ಆಗ ಸ್ವಲ್ಪ ಹೊತ್ತು ಮೌನವಾಗಿದ್ದವರು ಕಣ್ಣಲ್ಲಿ ಕಣ್ಣೀರ್ ಹಾಕ್ತಾ ಇದ್ರು. ಅವರ ಅಳು ಕಂಡ ಗೌ ಶಂಕರ್, ಅಮ್ಮ ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಗಾಬರಿ ಹಾಕಿ ಕೇಳಿದ್ರು. ಆಗ ಗೌರಮ್ಮ, ನಾನು ಹೇಳೋದು ಕೇಳಿದ್ರೆ ನಿನಗೆ ಕೋಪ ಬರಬಹುದು, ಮನಸ್ಸಿಗೆ ನೋವಾಗಬಹುದು, ಬೇಡ ಬಿಡು ಅಂತ ಅಂದ್ರು. ಅವರ ಮಾತು ಕೇಳಿ ಆಶ್ಚರ್ಯಗೊಂಡ ಶಂಕರ್, ನಾನ್ ಯಾಕಮ್ಮ ನಿನ್ ಮೇಲೆ ಕೋಪ ಮಾಡ್ಕೊಳ್ಳಿ, ಅದೇನಿದ್ಯೋ ಮನ್ಸಲ್ಲಿ ಹೇಳು ಅಂತ ಅಂದ್ರು. ಆಗ ಗೌರಮ್ಮನವರು ಇದೇ ಸರಿಯಾದ ಸಮಯ ಅನ್ಕೊಂಡು, ಶಂಕರು ನನ್ಗೆ ಯಾಕೋ ಸವಿತಾನ ನೋಡ್ಬೇಕು ಅಂತ ಅನ್ನಿಸ್ತದೆ. ಇಷ್ಟು ವರ್ಷ ಅವಳ ನೆನಪಾದ್ರೂ ನಿಮ್ಗಳ ಹತ್ರ ಹೇಳ್ಕೊಂಡೇ ಇರ್ಲಿಲ್ಲ. ಆದ್ರೆ ಇತ್ತೀಚೆಗಳು ತುಂಬಾ ನೆನಪಾಗ್ತಾ ಇದ್ದಾಳೆ ಕಣೋ, ಸಾಯೋದಕ್ ಮುಂಚೆ ಒಂದ್ಸಲ ಅವಳನ್ನ ನೋಡ್ಬೇಕು ಅಂತ ಕೇಳಿದ್ರು. ಆಗ ಶಂಕರ್, ಅಮ್ಮ ಆಗಿರೋದನ್ನೆಲ್ಲ ಇಷ್ಟು ಬೇಗ ಮರೆತೋಗಿದ್ಯಾ? ಅವಳಿಂದ ಆದ ಅವಮಾನ ಎಲ್ಲ ಮರೆತು ಅವಳನ್ನ ನೋಡ್ಬೇಕು ಅಂತಿದ್ಯಲ್ಲ ಯಾಕಮ್ಮ? ಅಪ್ಪ ಊರಲ್ಲಿ ಹೇಗಿದ್ರು ನೆನ್ಪು ಮಾಡ್ಕೋ, ನಾವು ಬಡವರೇ ಆದ್ರೂ ಊರಲ್ಲಿ ಮರ್ಯಾದೆಯಿಂದ ಬದುಕ್ತಾ ಇದ್ವಿ. ಅವಳು ಮಾಡಿದ ಒಂದ್ ಕೆಲ್ಸದಿಂದ ತುಂಬಿದ ಊರಲ್ಲಿ ಅಪ್ಪ ತಲೆ ಎತ್ತದ ಹಾಗೆ ಮಾಡ್ಬಿಟ್ಲು. ಅಪ್ಪ ಅದೇ ಯೋಚನೆಯಲ್ಲೇ ಅಲ್ವಾ ಹುಷಾರ್ ತಪ್ಪಿ ಹಾಸಿಗೆ ಹಿಡ್ದಿದ್ದು. ನಿನಗ್ ನೆನಪಿದ್ಯಾ, ಅಪ್ಪ ಸಾಯೋವಾಗ ನಾನ್ ಕೇಳ್ದೆ ಸವಿತನ್ ನೋಡ್ಬೇಕಾ ಅಂತ. ಅವಾಗ ಕೂಡ ಅವರು ನಂಗೆ ಅಂತ ಇರೋದು ಒಬ್ನೇ ಮಗ, ಬೇರೆ ಯಾರನ್ನೂ ನಾನು ನೋಡೋ ಅವಶ್ಯಕತೆ ಇಲ್ಲ ಅಂತಾನೇ ಹೇಳಿದ್ರು. ಅದ್ರಲ್ಲೇ ಗೊತ್ತಾಗೋದಿಲ್ವಾ ಅವ್ರ ಮನ್ಸಿಗೆ ಅವಳಿಂದ ಎಷ್ಟು ನೋವಾಗಿತ್ತು ಅಂತ. ಇಷ್ಟಾದ್ಮೇಲೂ ನೀನು ಅವಳನ್ನ ನೋಡ್ಬೇಕಾ ಅಂತ ಕೇಳಿದ್ರು ಶಂಕರ್. ಆಗ ಗೌರಮ್ಮ, ಹೌದು ಕಣೋ, ಅವಳು ಮಾಡಿದ್ದು ತಪ್ಪೆ, ಅದಕ್ಕೆ ಇಷ್ಟು ವರ್ಷ ಅವಳ ಮುಖ ಸಹ ನೋಡ್ದೆ ಅವಳನ್ನ ದೂರ ಇಟ್ಟಿದ್ದು ಆಯ್ತು. ನಿಮ್ಮಪ್ಪ ಸಾಯೋವಾಗ ಅವಳನ್ನ ನೋಡ್ಬೇಕು ಅಂತ ಮನ್ಸಲ್ಲಿ ಆಸೆ ಇದ್ರು ಊರಲ್ಲಿ ಜನಗಳು ಏನ್ ಮಾತಾಡ್ತವ್ರು ಅಂತ ಸುಮ್ನೆ ಆಗ್ಬಿಟ್ಟಿದ್ರು ಅಷ್ಟೇ. ಆದ್ರೆ ನಾನ್ ಹಾಗೆ ಮಾಡ್ದೇ ಇರೋದನ್ನ ಇರೋದನ್ನ ಹೇಳ್ತಿದ್ದೀನಿ, ಇಲ್ಲ ಅನ್ಬೇಡ ಕಣೋ, ಒಂದೇ ಒಂದ್ಸಲ ನಾನು ಅವಳನ್ನ ನೋಡ್ಲೇಬೇಕು ಅಂತ ಹೇಳಿ ಅಳೋಕ್ ಶುರು ಮಾಡಿದ್ರು ಗೌರಮ್ಮ. ಅಮ್ಮನ ಅಳು ಕಂಡ ಶಂಕರ್, ಅಮ್ಮ ಇಷ್ಟ ದಿನ ನೀನು ಚಿಂತೆ ಮಾಡ್ತಾ ಇದ್ದಿದ್ದು ಇದಕ್ಕೇನಾ? ನೋಡಮ್ಮ, ಅಪ್ಪ ಅವಳ ಮೇಲೆ ಅಷ್ಟೆಲ್ಲಾ ಪ್ರೀತಿ ಇಟ್ಕೊಂಡಿದ್ರು, ಕೊನೆಗಾಲದಲ್ಲಿ ಅವಳನ್ನ ನೋಡೋ ಮನಸ್ಸು ಇದ್ರೂ ಮಾಡಿ ನೋಡ್ಲಿಲ್ಲ. ಆದ್ರೆ ಇದಕ್ಕೆಲ್ಲ ಅವಳಿಂದ ಆದ ಅವಮಾನನೇ ಕಾರಣ. ಇವಾಗ ನೀನ್ ಹಠ ಮಾಡಿ ಅವಳನ್ನ ನೋಡೋದ್ರಿಂದ ಯಾವ ಪ್ರಯೋಜನ ಇದೆ ಹೇಳು? ನಮ್ಮನ್ನೆಲ್ಲ ಬಿಟ್ಟು ಹೋದ್ಲಲ್ಲ, ಅವಳಿಗೆ ನಮ್ಮ ನೆನಪು ಇದೆಯೋ ಇಲ್ವೋ? ನೀನ್ ನೋಡಿದ್ರೆ ನಾವೆಲ್ಲ ಇದ್ರೂ ಅವಳನ್ ಬೇಕು, ಅವಳನ್ ನೋಡ್ಬೇಕು ಅಂತ ಅಳ್ತಾ ಕೂತಿದ್ಯಾ ಅಂತ ರೇಗಿದ್ರು. ಆಗ ಗೌರಮ್ಮ, ಅವಳು ತಪ್ಪು ಮಾಡಿದಾಳೆ ಅಂತ ಜೀವನ ಪೂರ್ತಿ ಅವಳಿಗೆ ಶಿಕ್ಷೆ ಕೊಡೋದು ಯಾವ ನ್ಯಾಯ? ಎಲ್ರೂ ಇದ್ದು ಯಾರೂ ಇಲ್ದೇ ಇರೋ ಹಾಗೆ ಅವಳ್ಯಾಕಿರ್ಬೇಕು? ನಿಮ್ಮಪ್ಪಂದು ಒಣ ಪ್ರತಿಷ್ಠೆ, ಅದಕ್ಕೆ ಮಗಳನ್ನ ನೋಡೋ ಆಸೆ ಕೂಡ ಬಲಿ ಕೊಟ್ರು. ಆದ್ರೆ ನಾನ್ ಆ ತಪ್ಪು ಮಾಡಲ್ಲ, ಯಾರೇನೇ ಅನ್ಲಿ, ನಾನು ಅವಳನ್ನ ನೋಡೋವರೆಗೂ ನನಗ್ ಸಮಾಧಾನ ಇಲ್ಲ. ನಿನ್ ಕೈಲಲ್ಲಿ ಅವಳನ್ನ ಕರ್ಕೊಂಡ್ ಬರೋದಕ್ಕೆ ಆಗುತ್ತೋ ಇಲ್ವೋ ಅಷ್ಟ್ ಹೇಳು ಅಂತ ಹೇಳಿದ್ರು ಗೌರಮ್ಮನವರು ಕೋಪ ಮಾಡ್ಕೊಂಡು. ಆಗ ಶಂಕರ್ ಕೂಡ, ಅಮ್ಮ ಹಠ ಮಾಡ್ಬೇಡ, ನಂಗೆ ಅವಳ ಮುಖ ನೋಡೋದಕ್ಕೂ ಇಷ್ಟ ಇಲ್ಲ, ಇದನ್ ಬಿಟ್ಟು ಬೇರೆ ಏನಾದ್ರೂ ಕೇಳು, ನಾನು ಇಲ್ಲ ಅನ್ನಲ್ಲ ಅಂತ ಒಂದೇ ಮಾತಿನಲ್ಲಿ ಹೇಳ್ಬಿಟ್ರು. ಆಗ ಗೌರಮ್ಮ, ಈ ವಯಸ್ಸಿನಲ್ಲಿ ನಂಗೆ ಬೇರೆ ಇನ್ನೇನ್ ಆಸೆ ಇರುತ್ತೋ? ನಿನಗಮ್ಮ ಬೇಕು, ನಿನ್ನ ಮಕ್ಕಳಿಗೆ ಅಜ್ಜಿ ಬೇಕು, ಹಾಗೆ ಅವಳಿಗೂ ಅವಳ ಮಕ್ಕಳಿಗೂ ಆಸೆ ಇರುತ್ತೆ ಅಲ್ವಾ? ಅವಳದೆಲ್ಲಿದ್ದಾಳೋ ಹುಡುಕಿ ಕರ್ಕೊಂಡ್ ಬರೋದಿದ್ರೆ ಬಾ, ಇಲ್ಲ ಅಂದ್ರೆ ಬಿಡು ಅಂತ ಅವರು ಕೂಡ ಕಡ್ಡಿ ತುಂಡು ಮಾಡ್ದಾಗೆ ಹೇಳ್ಬಿಟ್ರು. ಅವ್ರ ಮಾತು ಕೇಳಿಯೂ ಕೇಳದಂತೆ ಹೊರ ನಡೆದರು ಶಂಕರ್. ಆಚೆ ನಿಂತು ಇದನ್ನೆಲ್ಲ ನೋಡ್ತಾ ಇದ್ದ ಸುಧಾ ಅತ್ತೆ ಮನಸ್ಸಿನಲ್ಲಿ ಇಷ್ಟು ದಿನ ಇದ್ದ ಆಸೆ ತಿಳಿದು ಆದಷ್ಟು ಬೇಗ ಅದನ್ನ ಈಡೇರಿಸಬೇಕು ಅಂತ ನಿರ್ಧಾರ ಮಾಡಿ ಒಳ್ಳೆ ಸಮಯ ನೋಡಿ ಗಂಡನ್ ಜೊತೆ ಮಾತಾಡೋಣ ಅಂತ ಹೇಳ್ಕೊಂಡು ಸುಮ್ನೆ ಆದ್ರು.
ಊಟದ ಸಮಯಕ್ಕೆ ಗೌರಮ್ಮನವರ ರೂಮಿಗೆ ಬಂದ ಸುಧಾ, ಅತ್ತೆ ಬನ್ನಿ ಊಟ ಮಾಡೋಣ ಅಂತ ಕರೆದ್ರು. ಆಗ ಗೌರಮ್ಮನವರು, ನನಗೂಟ ಬೇಡ, ನಿನ್ನ ಗಂಡನ್ಗೆ ಹೇಳು, ನಾನು ಹೇಳಿದ ಹಾಗೆ ಮಾಡ್ಲಿಲ್ಲ ಅಂದ್ರೆ ನಾನು ಊಟ ತಿಂಡಿ ಏನೂ ತಿನ್ನೋದಿಲ್ಲ ಅಂತ ಕೋಪದಿಂದ ಹೇಳಿದ್ರು. ಆಗ ಸುಧಾ, ಅತ್ತೆ ನೀವು ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ, ಅವರಿಗೂ ಸವಿತಾ ಮೇಲೆ ಕೋಪ ಇದೆ ಅಲ್ವಾ, ಅದಕ್ಕೆ ಹಾಗೆ ಮಾತಾಡಿದ್ದಾರೆ, ಇಷ್ಟಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಊಟ ಬಿಟ್ರೆ ಹೇಗೆ, ಎದ್ದೇಳಿ ಊಟ ಮಾಡಿ ಅಂತ ಬಲವಂತ ಮಾಡಿದ್ರು. ಆಗ ಗೌರಮ್ಮನವರು ಕೂಡ ಸೋಲ್ದೆ, ಇಲ್ಲ ಕಣೆ ನಾನು ಊಟ ಮಾಡೋದಿಲ್ಲ, ನಿನ್ನ ಗಂಡನಿಗೆ ಅಷ್ಟು ಸೊಕ್ಕು ಇರ್ಬೇಕಾದ್ರೆ ನಾನು ಅವನಮ್ಮ, ನನಗೆಷ್ಟಿರ್ಬೇಡ, ನಾನೇನ್ ಕೇಳಬಾರದನ್ ಕೇಳಿದ್ನಾ, ಹೆತ್ತ ಮಗಳ ಮೊಗ ನೋಡ್ಬೇಕು ಅಂತ ಕೇಳಿದೆ ಅಷ್ಟೇ, ಅದನ್ ಮಾಡೋಕಾಗ್ದೇ ಇದ್ಮೇಲೆ ಊರಿಂದ ಯಾಕೆ ನನ್ನ ಇಲ್ಲಿ ಕರ್ಕೊಂಡ್ ಬರ್ಬೇಕು, ನಾನ್ ಹೇಗೋ ಅಲ್ಲಿದ್ದೆ, ಅಲ್ಲಿಂದ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ, ಇಷ್ಟು ದೂರ ಕರ್ಕೊಂಡ್ ಬಂದ್ಮೇಲೆ ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ನಾನ್ ಯಾಕೆ ಇಲ್ಲಿರ್ಲಿ ಅಂತ ಜೋರಾಗಿ ಮಾತಾಡಿದ್ರು. ಆಗ ಸುಧಾ, ಅತ್ತೆ ಕೋಪ ಮಾಡ್ಕೋಬೇಡಿ, ಅವ್ರಿಗಿರೋ ಕೋಪ ಕಡಿಮೆ ಆದ್ಮೇಲೆ ಅವರೇ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳಿ ಸವಿತನ್ನ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾರೆ, ನಾನು ಕೂಡ ಅವ್ರ ಜೊತೆ ಮಾತಾಡ್ತೀನಿ ಅಂತ ಸಮಾಧಾನ ಮಾಡಿ ಅವ್ರನ್ನ ಊಟಕ್ಕೆ ಕರ್ಕೊಂಡ್ ಬಂದ್ರು. ಯಾರು ಈ ಸವಿತಾ? ಅವರ ಮೇಲೆ ಯಾಕೆ ಶಂಕರ್ ಅವರಿಗೆ ಇಷ್ಟು ಕೋಪ? ಗೌರಮ್ಮನವರು ಅವರನ್ನ ನೋಡೋದಿಕ್ಕೆ ಆಸೆ ಪಡ್ತಾ ಇದ್ದಾರಲ್ಲ, ಅದು ನೆರವೇರುತ್ತಾ? ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷೆ ಮಾಡಿ. ಹಾಗೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಬಹುದು. ಧನ್ಯವಾದಗಳು.